ಮಹರ್ಷಿ ವಿಶ್ವಕರ್ಮ ಜಯಂತಿ ಅದ್ದೂರಿ ಸಂಭ್ರಮ ಆಚರಣೆ ಯಶಸ್ಸು. ಭಾರತೀಯ ಮಜ್ದೂರ್ ಸಂಘ BMS ಕಚೇರಿಯ ಸಭಾಂಗಣದಲ್ಲಿ ಗೌರವಾನ್ವಿತ ಎಲ್ಲ ಸಂಘಟನೆಗಳ ಸಕ್ರಿಯ ಜನರ ಪರ ಹೋರಾಟ, ಎಲ್ಲ ಕುಟುಂಬಗಳ ಸಮಾಜದಲ್ಲಿ ಸ್ಥಾನ ಸಿಗಬೇಕು ಎಂಬುವ ಚಿಂತಕರು ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ನಾಗಭೂಷಣ್ ಎನ್ ರವರು ಹಾಗೂ ಸಕ್ರಿಯ ಪ್ರತಿನಿಧಿ ಜನಸಾಮಾನ್ಯರ ಸೇವೆಗೆ 24 ಗಂಟೆ ಸಹಕರಿಸಿದ ಗೌರವಾನ್ವಿತ ಕಾರ್ಯದರ್ಶಿ ಕೆಆರ್ ಲಕ್ಷ್ಮೀ ಮೇಡಂ ಹಾಗೂ BMS ಕಾರ್ಮಿಕ ಸಂಘದ ತಾಲೂಕು ಅಧ್ಯಕ್ಷರು ಕೊಟ್ರಗುಳಿ ವಿ ಶಂಕರ್ ರೆಡ್ಡಿ ಹಾಗೂ ಪದಾಧಿಕಾರಿಗಳ ಸಹಭಾಗಿತ್ವದಲ್ಲಿ ಈ ದಿನ ಮಹರ್ಷಿ ವಿಶ್ವಕರ್ಮ ಜಯಂತಿ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳು ಗೌರವಾನ್ವಿತ ಜನರ ಪರ ಅಭಿವೃದ್ಧಿ ಹೋರಾಟಗಾರರು ಓಂ ಶಕ್ತಿ ಚಲಪತಿ, ಬಿಜೆಪಿ ಜಿಲ್ಲಾ ಅಧ್ಯಕ್ಷರು ಹಾಗೂ ಅವರ ಸ್ನೇಹಿತ ಬಳಗದವರು ಉಪಸ್ಥಿತರಿದ್ದು, ಕಾರ್ಯಕ್ರಮದಲ್ಲಿ ಪಾಪಣ್ಣ, ತಾಡಿಗೋಳ್ ರಾಧಾಕೃಷ್ಣ, ತಾಲೂಕು ಸಮಿತಿ ಸದಸ್ಯರು ವೆನ್ನಲಾ ಮೇಡಂ. ಈ ದಿನ ಕಾರ್ಯಕ್ರಮ ಸಭೆಯಲ್ಲಿ ಸೀನಪ್ಪ, ಮುತ್ತಮ್ಮ, ಅನಿತಾ, ನೇತ್ರ, ಸುಬ್ಬಣ್ಣ, ವೆಂಕಟರಾಮ್ ರೆಡ್ಡಿ, ರೂಪಾ ಹಾಗೂ ಕುರ್ಮಾಕಲಹಳ್ಳಿ ಸೀನಪ್ಪ, ವೆಂಕಟ ಲಕ್ಷ್ಮಮ್ಮ, ಶೆಟ್ಟಳ್ಳಿ ಎಸ್ಎಂ ವೆಂಕಟೇಶ್, ಜಯಮ್ಮ, ಜನರ ವಿಶ್ವಾಸ ಗಳಿಸಿದ ಜಿಎನ್ ನಾಯಕ್, ಮಂಜುಳಾ, ರೋಜರ್ಹಳ್ಳಿ ಆನಂದಪ್ಪ, ನಾರಾಯಣಸ್ವಾಮಿ, ಮಲ್ಗನಪಲ್ಲಿ ಮುನಿ ವೆಂಕಟಪ್ಪ, ಹೊಗಳಗೆರೆ ವೆಂಕಟರತ್ನ, ಮಮತಾ, ಸೋಮಯಾಜಲಹಳ್ಳಿ ಕವಿತಾ, ಮಂಜುಳಾ, ಕೋಳಗುರ್ಕಿ ಪ್ರಿಯಾಂಕಾ, ಅನಿತಾ ಹಾಗೂ ಆಶಾ ಕಾರ್ಯಕರ್ತರು ಮಂಜುಳಮ್ಮ, ಅಮರಾವತಿ ಸ್ನೇಹಿತ ಬಳಗದವರು, ಅಂಗನವಾಡಿ ಕಾರ್ಯಕರ್ತರು ರವಣಮ್ಮ ಇತರರು ಮತ್ತು ಬಿಎಸ್ಎನ್ಎಲ್ ಕಾರ್ಮಿಕರು ಆನಂದ್ ರೆಡ್ಡಿ, ನಾಗೇಶ್, ಟೈಲರ್ ಅಸೋಸಿಯೇಷನ್ ಸೈದಾ ತಾಜ್ ಹಾಗೂ ಸ್ನೇಹಿತರು, ಬಿಸಿ ಊಟ ಕಾರ್ಮಿಕರು ಭಾಗವಹಿಸಿದ್ರು. ಅಸಂಘಟಿತ ಹಾಗೂ ಅಸಂಘಟಿತ ಕಾರ್ಮಿಕರು, ಸಂಘಟಿತ ಹಾಗೂ ಅಸಂಘಟಿತ ಕಾರ್ಮಿಕರು ಉಪಸ್ಥಿತರಿದ್ದು, ಕಾರ್ಯಕ್ರಮದಲ್ಲಿ ಗೌರವಾನ್ವಿತರು ಓಂ ಶಕ್ತಿ ಚಲಪತಿ, ಬಿಜೆಪಿ ಜಿಲ್ಲಾಧ್ಯಕ್ಷರು ಕಾರ್ಮಿಕರ ಪರ ನನ್ನ ಹೋರಾಟ ಸದಾ ಸೇವೆ ಹಾಗೂ ಅನೇಕ ಅಭಿವೃದ್ಧಿಯ ಸಲಹೆಗಳನ್ನು ತಿಳಿಸಿದರು. ಅದೇ ರೀತಿ ಹಿರಿಯರು ಎಸ್ಎಂ ವೆಂಕಟೇಶ್ BMS ಸಂಸ್ಥೆಯ ಸಕ್ರಿಯ ಕಾರ್ಮಿಕರ ಅಭಿವೃದ್ಧಿಯ ಬಗ್ಗೆ ತಿಳಿಸಿದರು. ಸಭೆಗೆ ಬಂದಿರುವ ಎಲ್ಲರಿಗೂ ಗೌರವಾನ್ವಿತ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಹಾಗೂ ತಾಲೂಕು ಕಾರ್ಯದರ್ಶಿ, ಆಡಳಿತ ಮಂಡಳಿ ಕೃತಜ್ಞತೆಗಳನ್ನು ವ್ಯಕ್ತಪಡಿಸಿದರು.
ಸ್ನೇಹಿತರೆ, ಇವತ್ತು ಕರ್ನಾಟಕ ಕಟ್ಟಡ ಮತ್ತು ಇತರೆ ನಿರ್ಮಾಣ ಕಾರ್ಮಿಕರ ಮಜ್ದೂರ್ ಸಂಘ BMS ಸಂಯೋಜಿತ ಶ್ರೀನಿವಾಸಪುರ ತಾಲೂಕು ಸಮಿತಿಯಿಂದ ವಿಶ್ವಕರ್ಮ ದಿನಾಚರಣೆ ಇವತ್ತು ಆಚರಣೆ ಮಾಡ್ತಾ ಇದ್ದೀರಿ. ಸ್ನೇಹಿತರೆ, ತಮಗೆಲ್ಲ ಗೊತ್ತಿದೆ, ಮೊದಲಿಂದನೂ ಕಾರ್ಮಿಕರ ಸಮಸ್ಯೆಗಳೇನಿದ್ದಾವೆ, ಕಟ್ಟಡ ಕಾರ್ಮಿಕರಾಗ್ಬೋದು, ಅಂಗನವಾಡಿ, ಬಿಸಿಯೂಟ, ಆಶಾ ವರ್ಕರು ಮತ್ತು ಬೇರೆ ಬೇರೆ ಎಲ್ಲ ವರ್ಗಗಳಲ್ಲಿ ಕೆಲಸ ಮಾಡುವಂಥ ಪ್ರಾಮಾಣಿಕವಾದ ಕೆಲಸವನ್ನು ಇವತ್ತು ಭಾರತೀಯ ಮಜ್ದೂರ್ ಸಂಘ ಇವತ್ತು ದೇಶಾದ್ಯಂತ ಮಾಡಿದೆ. ಯಾಕಂದರೆ ಇವತ್ತು ಬರೀ ಕಟ್ಟಡ ಕಾರ್ಮಿಕರದ್ದು ಒಂದೇ ಅಲ್ಲ, ಈ ಕಳೆದ ಸುಮಾರು 15-20 ವರ್ಷಗಳಿಂದಲೂ ಅಂಗನವಾಡಿಗೆ ಬರ್ತಾ ಇರುವಂಥ ಸವಲತ್ತಾಗಲಿ ಮತ್ತು ಬಿಸಿಯೂಟ ಕಾರ್ಮಿಕರಿಗಾಗಲಿ ಎಲ್ಲನೂ ಕೊಡಿಸ್ತಾ ಇದೆ. ಇವತ್ತು ಮಹರ್ಷಿ ವಿಶ್ವಕರ್ಮ ದಿನಾಚರಣೆಯನ್ನು ಇವತ್ತು ಮಾಡ್ತಾ ಇದ್ದಾರೆ. ವಿಶ್ವಕರ್ಮ ದಿನಾಚರಣೆ ಮಾಡುವಂಥ ಮುಖಾಂತರ ಇವತ್ತು ಇಡೀ ಜಿಲ್ಲೆಯಲ್ಲಿ ದೊಡ್ಡ ಮಟ್ಟದಲ್ಲಿ ಕಾರ್ಮಿಕರು ಬರಬೇಕಾಗಿಂಥ ಸವಲತ್ತುಗಳನ್ನ ಕೊಡಿಸೋದ್ರ ಜೊತೆಗೆ ಸಂಘವನ್ನು ಇನ್ನೂ ಬಲಿಷ್ಠವಾಗಿ ಕಟ್ಟಬೇಕು ಅಂತ ಹೇಳ್ಬಿಟ್ಟು ಈ ಒಂದು ವಿಶ್ವಕರ್ಮ ದಿನಾಚರಣೆಯ ದಿನ ಎಲ್ಲರೂ ಸೇರಿ ಒಂದು ಸಂಕಲ್ಪವನ್ನು ತಗೊಂಡಿದ್ದೀವಿ. ಅದು ಯಾವುದೇ ಆಗಿರಲಿ, ಕಳೆದ ರಾಜ್ಯ ಸರ್ಕಾರ ಕಳೆದ 2020, 21, 22ನೇ ಸಾಲಲ್ಲಿ ಕಟ್ಟಡ ಕಾರ್ಮಿಕರ ಬಹಳ ಅನ್ಯಾಯವನ್ನು ಮಾಡ್ತಾ ಇದೆ. ಯಾಕೆಂದರೆ ಇವತ್ತು ಮಕ್ಕಳಿಗೆ ಬರಬೇಕಾಗಿರುವಂಥ ಸ್ಕಾಲರ್ಶಿಪ್ ಹಣವನ್ನು ಕೊಟ್ಟಿಲ್ಲ. ರೀಸೆಂಟಾಗಿ ಮೊನ್ನೆ ಹೈಕೋರ್ಟ್ಗೆ ಕೇಸ್ ಮಾಡಿ ಆಗಿರೋದ್ರಿಂದ ಇವತ್ತು ಇದೆಲ್ಲ ವೆರಿಫಿಕೇಷನ್ನು ಮಾಡ್ತಾ ಇದ್ದಾರೆ. ಇನ್ನೂ ಯಾವುದೇ ಸಮಸ್ಯೆ ಇರಲಿ, ನಾವು ಹೋರಾಟಕ್ಕೆ ಹೋಗ್ತೀವಿ. ಅವ್ರಿಗೆ ಕೊಡಿಸೋವರೆಗೂ ನಾವು ಬಿಡೋದಿಲ್ಲ, ಮುಂದೆ ಉಗ್ರವಾದ ಹೋರಾಟಕ್ಕೆ ಹೋಗ್ತೀವಿ ಅಂತ ಹೇಳ್ಬಿಟ್ಟು ಈ ಒಂದು ಮಾಧ್ಯಮ ಮುಖಾಂತರ ನಾನು ವಿನಂತಿಸ್ಕೊಳ್ತೇನೆ.
Thank you. Start ಮಾಡಿ ಮೇಡಮ್.
ನನ್ನ ಹೆಸರು ಲಕ್ಷ್ಮಿ, BMS ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ. ಈ ದಿನ ನಮ್ಮ ಕಚೇರಿಯಲ್ಲಿ ವಿಶ್ವಕರ್ಮ ದಿನಾಚರಣೆಯನ್ನು ಆಚರಿಸಲಾಯಿತು. ಅದರಲ್ಲಿ ಆ ಕಾರ್ಯಕ್ರಮದಲ್ಲಿ ತಾಲೂಕು ಅಧ್ಯಕ್ಷರಾಗಿ ವಿ ಶಂಕರರೆಡ್ಡಿ ಅವರು ಭಾಗವಹಿಸಿದ್ದರು. ಅದೇ ರೀತಿ ಓಂ ಶಕ್ತಿ ಚಲಪತಿಯವರು ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಪಾತ್ರವಹಿಸಿದ್ದರು. ಹಾಗೆ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಯಾದ ನಾಗಭೂಷಣ್ ಸರ್ ಅವರು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಲು ಅವರ ಸಹಭಾಗಿತ್ವದಲ್ಲಿ ಕಾರ್ಯಕ್ರಮವನ್ನು ಸಂಘಟಿತ ಮತ್ತು ಅಸಂಘಟಿತ ಕಾರ್ಮಿಕರು ಮುಖ್ಯ ಅತಿಥಿಗಳಾಗಿ ಬಂದು ಅವರು ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಲು ಮುಖ್ಯ ಪಾತ್ರ ವಹಿಸಿದ್ದರು. ಕಾರ್ಮಿಕರಿಗೆ ಎಲ್ಲ ಮುಖಂಡರಿಗೂ ಸನ್ಮಾನ ಮಾಡಲಾಯಿತು. ಅದೇ ರೀತಿ ಈ ಕಾರ್ಯಕ್ರಮವನ್ನು ಎಲ್ಲ ಮುಖಂಡರು ಸೇರಿ ಯಶಸ್ವಿಗೊಳಿಸಿದರು.
ತುಂಬ ಗಟ್ಟಿಯಾಗಿ ಕೋಲಾರದಲ್ಲಿ ಕಟ್ತಾ ಇದ್ದಾರೆ. ಖಂಡಿತವಾಗಿ ನಾನು ನಿಮ್ಮ ಮಾಧ್ಯಮ ಮುಖಾಂತರ ಕೂಡ ಹೇಳ್ತಿದ್ದೆ, ಮತ್ತು ಅವ್ರಿಗೆ ನಾವು ಬೆನ್ನೆಲುಬಾಗಿ ನಿಂತ್ಕೊತೀವಿ. ಯಾಕಂದರೆ ಅವ್ರ ಕಷ್ಟ ಇವತ್ತು ಕಾರ್ಮಿಕರ ಕಷ್ಟ BMS ಮುಂದೆ ಎತ್ಕೊಂಡು ನಡೆಸ್ತಾ ಇದೆ. ಖಂಡಿತವಾಗಿ ಅವ್ರು ಕೂಡ ಎಲ್ಲ ಕಾರ್ಮಿಕರಿಗೂ ಸ್ಪಂದಿಸ್ತಾ ಇದ್ದಾರೆ. ಖಂಡಿತವಾಗಿ BMSಗೆ ಏನೇನು ಸವಲತ್ತುಗಳು ಬೇಕು ನಮ್ಮ ಕಾರ್ಯಕರ್ತರಿಗೆ, ವರ್ಕರ್ಸ್ಗೆ, ಕಾರ್ಮಿಕರಿಗೆ ಮೇಲಾಗಿ ಅವ್ರಿಗೇನು ಬೇಕು ಈ BMS ಇಂದನೇ ಆಗುವಂಥವೆಲ್ಲ ವ್ಯವಸ್ಥೆ ನಾವು ಮಾಡ್ತೀವಿ. ಖಂಡಿತವಾಗಿ ಇವತ್ತು ಕೇಂದ್ರ ಸರ್ಕಾರದಿಂದ ಬರುವಂಥ ಸವಲತ್ತುಗಳಾಗ್ಬೋದು, ರಾಜ್ಯ ಸರ್ಕಾರದಿಂದ ಬರುವಂಥ ಸವಲತ್ತುಗಳನ್ನ ಸ್ವಲ್ಪ ಗಟ್ಟಿದನೇ ಹೇಳಬೇಕು. ಅದು ಈ ಹೋರಾಟ ಮಾಡೋ ಮುಖಾಂತರ ನಾವು ಹಕ್ಕುಗಳನ್ನ ಪಡಿತೀವಿ, ಅವ್ರ ಜೊತೆ ನಾವು ಇರ್ತೀವಿ ಅಂತ ಈ ಮುಖಾಂತರ ಹೇಳ್ತೀವಿ.
Okay sir, thank you sir.
ನಮಸ್ಕಾರ, ನನ್ನ ಹೆಸರು ವೆನ್ನೆಲ ಅಂತ. ನಾನು ಇಲ್ಲಿ ಕೆಲಸ ಮಾಡ್ತೀನಿ ಫುಲ್ ಟೈಮಾಗಿ.
ಈ ಕೆಲಸಕ್ಕೆ ನಾನು ಜಾಯಿನ್ ಮಾಡಿರೋದೆಲ್ಲ ಧನ್ಯವಾದಗಳು. ಅದೇ ರೀತಿ BMS ಸಂಘದಿಂದ ಬಂದಿದ್ದಾರೆ. ನಮಗೆ ಇದೇ ಕಾರ್ಯಕ್ರಮಕ್ಕೆ ಓಂ ಶಕ್ತಿ ಚಲಪತಿ ಸರ್ ಅವರು ಬಂದಿದ್ದರು, ಅವ್ರಿಗೂ ಧನ್ಯವಾದಗಳು ಅಂತ ಹೇಳ್ತಾ ಇದ್ದೀವಿ. ಅದೇ ಪರವಾಗಿ ನಾಗಭೂಷಣ್ ಸರ್ ಅವ್ರಿಗೂ ಈ ಭಾರತೀಯ ಮಹದೂರ್ ಸಂಘ ವತಿಯಿಂದ ಅವರು ನಿಯತ್ತಾಗಿ ನಡ್ಕೊಂಡಿರ್ತಾರೆ, ಎಲ್ಲರಿಗೂ ಸಹಾಯ ಮಾಡ್ತಿದ್ದಾರೆ. ಯಾರ್ಯಾರಿಗೆ ಪೆನ್ಷನ್ ಬರ್ತಿಲ್ಲ, ಯಾರ್ಯಾರಿಗೆ ಏನಾದರೂ ಅವ್ರ ಪ್ರಾಬ್ಲಮ್ ಅಂತ ಬಂದರೆ ಸಾಕು, ಅದೇ ತಲೆಗೆ ಹಾಕ್ಕೊಂಡು ಏನೋ ಅದು ಪ್ರಾಬ್ಲಮ್ ಸಾಲ್ವ್ ಆಗೋ ಗಂಟ ಬಿಡಲ್ಲ. ಅದೇ ಕೆಲಸವಾಗಿ ಯಾರಾದರೂ ಏನಾದರೂ ಹೆಚ್ಚು ಕಮ್ಮಿ, ಸರ್ ನಮಗೆ ಅಮೌಂಟ್ ಇಲ್ಲ ಸರ್, ಬಸ್ ಚಾರ್ಜ್ ಇಲ್ಲ ಅಂತ ಎಲ್ಲದಕ್ಕೂ ಬರ್ತಾ ಇರ್ತಾರೆ. ಪಾಪ ಅವರ ಧರ್ಮ ಎಷ್ಟಿದ್ರೆ ಅಷ್ಟು, ಅವ್ರ ಹತ್ರ ಇಲ್ಲದಿದ್ರೂ ಪರವಾಗಿಲ್ಲ, ಅವ್ರು ಏನೋ ಸಹಾಯ ಮಾಡಿಕೊಟ್ಟಿರ್ತಾರೆ. ಅದ್ರಗೋಸ್ಕರ ನನಗೆ ಇಲ್ಲಿ ವರ್ಕ್ ಮಾಡೋಕ್ಕೆ ಸಹಾಯ ಮಾಡ್ತಿದ್ದಾರೆ. ಎಲ್ಲರಿಗೂ ಧನ್ಯವಾದ.
ಮಾತಾಡಿ.
ಕೋಲಾರ ಜಿಲ್ಲೆ ಶ್ರೀನಿವಾಸಪುರ ತಾಲೂಕು ಭಾರತೀಯ ಮಜ್ದೂರ್ ಸಂಘದ ವತಿಯಿಂದ ಈ ದಿನ ಮಹರ್ಷಿ ವಿಶ್ವಕರ್ಮ ದಿನಾಚರಣೆಯನ್ನು ಸನ್ಮಾನ್ಯ ನಾಗಭೂಷಣ್ ಸರ್, ಜಿಲ್ಲಾ ಕಾರ್ಯದರ್ಶಿ ಆಗಿರ್ತಕ್ಕಂಥ ನಾಗಭೂಷಣ್ ಸರ್ ಅವರು ಹಾಗೂ ಈ BMSನ ಅಧ್ಯಕ್ಷರಾಗಿರ್ತಕ್ಕಂಥ ಶಂಕರೆಡ್ಡಿ ಸರ್ ಅವರು ಹಾಗೂ ಸಹ ಕಾರ್ಯದರ್ಶಿ ಆಗಿರ್ತಕ್ಕಂಥ ಶ್ರೀಮತಿ ಸನ್ಮಾನ್ಯ ಲಕ್ಷ್ಮೀದೇವಮ್ಮ ಅವರ ನೇತೃತ್ವದಲ್ಲಿ ಇವತ್ತು ಬಹಳ ಅದ್ಧೂರಿಯಾಗಿ ಇವತ್ತು ಮಹರ್ಷಿ ವಿಶ್ವಕರ್ಮ ದಿನಾಚರಣೆಯನ್ನು ಅದ್ಧೂರಿಯಾಗಿ ನಡೆಸಿಕೊಟ್ಟಿದ್ದಾರೆ. ಕಾರಣ ಏನೆಂದರೆ, ವಿಶ್ವಕರ್ಮ ಅಂದರೆ ಅಂಡಪಿಂಡ ಬ್ರಹ್ಮಾಂಡ ನಾಯಕ ಆಗಿರ್ತಕ್ಕಂಥ ಮಹರ್ಷಿಯವರು ಒಂದು ದೇವತೆಗಳ ವಿಗ್ರಹಗಳನ್ನು ಕೆತ್ತನೆಯ ಮುಖಾಂತರ ಇವತ್ತು ಇಡೀ ಭಾರತ ದೇಶ ಸರ್ವ ವಿಶ್ವದಲ್ಲಿ ಪ್ರಪಂಚದಲ್ಲಿಯೂ ಕೂಡ ಹೆಸರುವಾಸಿಯಾಗಿರ್ತಕ್ಕಂಥ ಅಂಡಪಿಂಡ ಬ್ರಹ್ಮಾಂಡ ನಾಯಕನಾಗಿರ್ತಕ್ಕಂಥ ಮಹರ್ಷಿ ವಿಶ್ವಕರ್ಮ ಆಚಾರ್ಯರು ಆಗಿರ್ತಕ್ಕಂಥವರು ಆಚರಣೆ ಬಹಳ ಅದ್ಧೂರಿಯಾಗಿ ನಡೀತು. ಇದರಲ್ಲಿ ಮಹಿಳೆಯರು ಹಾಗೂ ಮಹಿಳೆಯರು ಪ್ರತಿಯೊಬ್ಬರೂ ಕೂಡ ಭಾಗವಹಿಸಿ, ಆಶಾ ಕಾರ್ಯಕರ್ತರು, ಅಂಗನವಾಡಿ ಟೀಚರ್ಸು ಮತ್ತು ಕುಶಲ ಕಾರ್ಮಿಕರು ಎಲ್ಲರ ಕಟ್ಟಡ ಕಾರ್ಮಿಕರ ನೇತೃತ್ವದಲ್ಲಿ ಬಹಳ ಕಾರ್ಯಕ್ರಮ ಚೆನ್ನಾಗಿ ನಡೀತು. ಇದು ನಮ್ಮ ಈ ಸೇವೆಯು ನಾಗಭೂಷಣ್ ಸರ್ ಅವ್ರಿಗೂ ಮತ್ತು ಶ್ರೀಮತಿ ಲಕ್ಷ್ಮೀ ದೇವಮ್ಮವರ ನೇತೃತ್ವದಲ್ಲಿ 3 ದಿವಸದ ಹಿಂದೆಯೇ ಅವರು ಎಲ್ಲ ಯಾವ ಥರ ಪ್ಲ್ಯಾನನ್ನು ಮಾಡಿಕೊಂಡು ಪ್ರಸಾದವನ್ನು ವಿನಿಯೋಗ ಮಾಡುವುದೊಂದಿಗೆ, ಕೆಲವರಿಗೆ ಸನ್ಮಾನ ಸ್ವೀಕರಿಸುವುದೊಂದಿಗೆ ಅನೇಕ ರೀತಿಯಲ್ಲಿ ಅದ್ಭುತವಾಗಿ ಬಹಳ ಮಹರ್ಷಿಯವರ ನೇತೃತ್ವ.
ಎಲ್ಲ ದುಡಿಯುವ ವರ್ಗದ ಕಾರ್ಮಿಕ ಮುಖಂಡರೇ, ಕಳೆದ 17ನೇ ತಾರೀಕು ವಿಶ್ವ ಕಾರ್ಮಿಕರ ದಿನಾಚರಣೆ ಮಾಡಬೇಕು ಅಂತೇಳಿ ಅಂದ್ಕೊಂಡಿದ್ವಿ. ಆದರೆ ಬೇರೆ ಬೇರೆ ಕಾರಣಾಂತರಗಳಿಂದ ಮಾಡ್ಲಿಕ್ಕೆ ಆಗಿಲ್ಲ. 20ನೇ ತಾರೀಕು ಇವತ್ತು ಮಾಡಬೇಕು ಅಂತೇಳಿ ತೀರ್ಮಾನ ಮಾಡ್ಕೊಂಡ್ವಿ. ಅದಕ್ಕೆ ಕಳೆದ 3-4 ದಿನಗಳಿಂದಾನು ಬಿಜೆಪಿ ಜಿಲ್ಲಾಧ್ಯಕ್ಷರ ಜೊತೆಯಲ್ಲಿ ನಾವು ಸಂಪರ್ಕದಲ್ಲಿದೆ. ಸರ್, ಈ ತರ ನಮ್ಮ ಕಡೆ ಬರಬೇಕು ಇವತ್ತು ಅಂತ ಹೇಳಿದೆ. ಅವ್ರು ಎಷ್ಟೇ ಕೆಲಸದ ಒತ್ತಡದ ಮಧ್ಯೆಯೂ ಇವತ್ತು ಬಂದು ಈ ಕಾರ್ಯಕ್ರಮನ ಯಶಸ್ವಿ ಮಾಡಿಸ್ಕೊಟ್ಟಿದ್ದಾರೆ. ಅವ್ರಿಗೆ ಮೊದಲಿಗೆ ನಾವು ಈ ಒಂದು ಕಾರ್ಯಕ್ರಮಕ್ಕೆ ನಾವು ಸ್ವಾಗತವನ್ನ ನಾವು ಕೋರ್ತಾ ಇದ್ದೀವಿ. ಅದೇ ರೀತಿಯಲ್ಲಿ ಕೋಲಾರದಿಂದ ಜಿಲ್ಲಾ ಮುಖಂಡರು ವಿಜಯ್ ಕುಮಾರ್ ಅಣ್ಣ ಅವರು ಬಂದಿದ್ದಾರೆ.
ವಿಜಯ್ ಕುಮಾರ್ ಅವರು ಬಂದಿದ್ದಾರೆ.
ಅವ್ರಿಗೂ ಕೂಡ BMS ಭಾರತೀಯ ಮಜ್ದೂರ್ ಸಂಘ ಡಿಸ್ಟಿಕ್ ಸಮಿತಿಯಿಂದ ನಾವು ಸ್ವಾಗತವನ್ನು ಕೋರ್ತಾ ಇದ್ದೀವಿ.
ವೆಂಕಟೇಶ್,
ಅದೇ ರೀತಿ ವೆಂಕಟೇಶ್ ಅಣ್ಣ ಅವರು ಕೂಡ ನಮ್ಮ ಒಂದು ಕಾರ್ಯಕ್ರಮ ಬಂದಿದ್ದಾರೆ.
ವೆಂಕಟೇಶ್ ಅಂತ
ಅವರು ಕೂಡ ನಾವು ಸ್ವಾಗತವನ್ನ ಕೋರ್ತಾ ಇದ್ದೀವಿ.
ನಮ್ಮ ನಾಗಭೂಷಣ್ ಪ್ರಧಾನ ಕಾರ್ಯದರ್ಶಿ ಶ್ರೀನಿವಾಸಪುರ,
ಮತ್ತೆ ಶ್ರೀನಿವಾಸಪುರ ಪ್ರಧಾನ ಕಾರ್ಯದರ್ಶಿಗಳಾದಂತ ನಾಗಭೂಷಣ್ ಸಾರ್ ಅವರು ಬಂದಿದ್ದಾರೆ. ಅವ್ರಿಗೂ ಕೂಡ ನಾವು ಸ್ವಾಗತವನ್ನು ಕೋರ್ತಾ ಇದ್ದೀವಿ.
ನಮ್ಮ ಪೌರುಷ ನಿಶಾಂತ್
ನಮ್ಮ ನಿಶಾಂತ್ ಬ್ರದರ್ ಅವರು ಬಂದಿದ್ದಾರೆ. ಅವ್ರಿಗೂ ಕೂಡ ನಾವು ಸ್ವಾಗತವನ್ನ ನಾವು ಕೋರ್ತಾ ಇದ್ದೀವಿ.
ಶಿವಾರೆಡ್ಡಿಯಲ್ಲಿ
ಅದೇ ರೀತಿಯಲ್ಲಿ ಇವತ್ತು ಭಾರತ್
ಇಲ್ಲ, ಇಲ್ಲಿ ಸಂಘದ ಅಧ್ಯಕ್ಷರು ಮತ್ತೆ ಕಾರ್ಯದರ್ಶಿ ಹೇಳ್ಬಿಟ್ಟು
ಇಲ್ಲ.
ಅಧ್ಯಕ್ಷ ನಮ್ಮ ಮತ್ತೊಬ್ಬ ಮುಖಂಡರಾದಂತ ರಮಣಪ್ಪ ಅಣ್ಣವರು ಅವರು ಬಂದಿದ್ದಾರೆ ಶ್ರೀನಿವಾಸಪುರಕ್ಕೆ. ಅವ್ರಿಗೂ ಕೂಡ ನಾವು ಭಾರತೀಯ ಮಜ್ದೂರ್ ಸಂಘ ಶ್ರೀನಿವಾಸಪುರ ತಾಲೂಕು ಸಮಿತಿಯಿಂದ ನಾವು ಸ್ವಾಗತವನ್ನು ಕೋರ್ತಾ ಇದ್ದೀವಿ. ಹಾಗೇನೆ ಇಡೀ ಇವತ್ತು ಕೋಲಾರ ಜಿಲ್ಲೆಯಲ್ಲಿ ಮತ್ತೆ ವಿಶೇಷವಾಗಿ ಶ್ರೀನಿವಾಸಪುರ ತಾಲೂಕಲ್ಲಿ ಕಾರ್ಮಿಕ.
ಇನ್ನು ತಾಲೂಕು.